ಶ್ರೀ ದಾರಿ ಆಂಜನೇಯ ಸ್ವಾಮಿ ವಿಜಯತೆ. ಕೋವಿಡ್ ಪರಿಣಾಮವಾಗಿ ಅನೇಕರು ಸಂಕಷ್ಟದ ಸ್ಥಿತಿಯಲ್ಲಿದ್ದಾರೆ. ಮಹನೀಯರು ಮಾನವೀಯತೆಯ ದೃಷ್ಟಿಯಿಂದ ತಮ್ಮ ಕೈಗೆಟುಕುವ ರೀತಿಯಲ್ಲಿ ಜನಸೇವೆಯನ್ನು ಮಾಡುತ್ತಿದ್ದಾರೆ. ಅಂತಹವರ ಸಾಲಿನಲ್ಲಿ ಡಾಕ್ಟರ್ ಅಂಬರೀಶ್ ಜಿಯವರು ಸಹ ಒಬ್ಬರು. ಯಶವಂತಪುರದ ದಾರಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಧರ್ಮದರ್ಶಿಯಾಗಿ ಭಗವಂತನ ಪ್ರೇರಣೆಯಿಂದ ಯಶವಂತಪುರ, ಮತ್ತಿಕೆರೆ ಸುತ್ತಮುತ್ತಲಿನ ಪ್ರದೇಶದ ನೂರಾರು ಜನರಿಗೆ ಹಿಂದಿನ ವರ್ಷದಂತೆ ಈ ವರ್ಷವೂ ಸಹ ದಿನಗೂಲಿ, ಪೌರಕಾರ್ಮಿಕರು, ನೌಕರರು, ಕೂಲಿಕಾರರು, ಅಸಕ್ತ ವೃದ್ಧರು ಹಾಗೂ ದೇವಸ್ಥಾನದ ಅರ್ಚಕರಿಗೂ ಸಹ ಫುಡ್ ಕಿಟ್ ನೀಡುತ್ತಾ ಬಂದಿದ್ದಾರೆ. ಈ ದಿನವೂ ನೂರಕ್ಕೂ ಹೆಚ್ಚು ಕುಟುಂಬದವರಿಗೆ ಫುಡ್ ಕಿಟ್ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ದಾರಿ ಆಂಜನೇಯ ಸ್ವಾಮಿ ಭಕ್ತರು ಅಂಬರೀಶ್ ರವರ ಹಿತೈಷಿ, ನಿವೃತ್ತ ಪೊಲೀಸ್ ಅಧಿಕಾರಿಯಾದಂತಹ ಸಂಗ್ರಾಮ್ ಸಿಂಗ್ ರವರು ಸಹ ಭಾಗವಹಿಸಿ ಆಹಾರ ಸಾಮಗ್ರಿ ಚೀಲಗಳನ್ನು ನೀಡಿ ಸಹಕರಿಸಿದರು. ನಿಮಿಷ ಅಣ್ಣ, ಈ ಕಡೆ. ಹಾಂ, ಈ ಕಡೆ ನೋಡಿ. ಈ ಕಡೆ ನೋಡಿ ಅಣ್ಣ.
ಇವತ್ತು ದಾರಿ ಆಂಜನೇಯ ಸ್ವಾಮಿ ದೇವಸ್ಥಾನ ಯಶವಂತಪುರ, ಇಲ್ಲಿ ನಮ್ಮ ಅಂಬರೀಷ್ ಅವರು ಪ್ರಮುಖರಾಗಿ ಈ ದೇವಸ್ಥಾನ ಎಲ್ಲ ನೋಡ್ಕೊಳ್ತಾ ಇದ್ದಾರೆ, ಉಸ್ತುವಾರಿನೆಲ್ಲ ನೋಡ್ತಾ ಇದ್ದಾರೆ. ಶ್ರೀ ಅಂಬರೀಷ್ ಅವರು ಈಗ ಇನ್ನು ಸುಮಾರು ಬಹಳ ಯೌವನದಲ್ಲಿದ್ದಾರೆ. ಈಗ ಅವರು ಈಗಾಗಲೇ ಬಹಳ ಜನಕ್ಕೆ ಹೇಳಬೇಕಾದ್ರೆ ನೂರಾರು ಜನಕ್ಕೆ ಈಗ ಅವರು ಈ ಒಂದು ಕರೋನಾ ಬಂದ್ಬಿಟ್ಟ ಮೇಲೆ ಬಡಬಗ್ಗರಿಗೆಲ್ಲ ಧನ ಧಾನ್ಯ ಎಲ್ಲ ಹಂಚ್ತಾ ಇದ್ದಾರೆ. ಅದರಲ್ಲಿ ಇವತ್ತೂ ಸಹ ಬಡಬಗ್ಗರಿಗೆಲ್ಲ ಹಂಚಬೇಕು, ನೀವು ಬನ್ನಿ ಅಂತ ಕೇಳಿದ್ರು. ಖಂಡಿತ ಇಂಥ ಒಂದು ಕಾರ್ಯಕ್ರಮ ಬರದೆ ಬೇರೆ ಕಾರ್ಯಕ್ರಮಕ್ಕೆ ಯಾವುದಿದೆ ಹೇಳಿ, ಅದರಿಂದ ಇವತ್ತು ಸಹ ಬಂದಿದ್ದೀನಿ. ಅಂಬರೀಷ್ ಅವರು ಮಾಡ್ತಾ ಇದ್ದಾರೆ ಇಂಥ ಒಳ್ಳೆ ಮತ್ತು ಪುಣ್ಯ ಕೆಲಸ ಇದು, ಬಹಳ ಪುಣ್ಯ ಕೆಲಸ. ಯಾಕಂದರೆ ರಕ್ತದಾನ, ಪಿಂಡದಾನ, ಹೀಗೆ ವಸ್ತ್ರದಾನ ಇವೆಲ್ಲ ದಾ ದಾನಗಳಲ್ಲಿ ಬಹಳ ಶ್ರೇಷ್ಠ ಆಗಿದೆ ಇದು. ಯಾಕಂದರೆ ಇಂಥ ಒಂದು ಸಮಯದಲ್ಲಿ ಬಡಬಗ್ಗರಿಗೆ ನಾವು ಹಂಚಿದ್ರೆ ಈಗ ಹಂಚ್ತಾ ಇದ್ದಾರೆ. ಆ ದೇವರು ದಾರಿ ಆಂಜನೇಯ ಸ್ವಾಮಿ ಅವರಿಗೆ ಆಶೀರ್ವಾದ ಮಾಡಿ ಸದಾ ಅವರ ಜೀವನದಲ್ಲಿ ಹೀಗೆ ಬಡಬಗ್ಗರಿಗೆಲ್ಲ ಎಲ್ಲ ದಾನ ಮಾಡಲಿ ಅಂತ ಹೇಳಿದೆ ನಾನು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಾಮಿಗಳ ಕೃಪೆ ಆಯಿತು ಬಹಳ. ಯಾಕಂದರೆ ಈ ಸ್ವಾಮಿಗಳಿಗೆ ನಾನು ಸುಮಾರು ಅರವತ್ತೈದು ವರ್ಷದಿಂದ ನೋಡ್ತಾ ಇದ್ದೀನಿ. ಸುಮಾರು ಅರವತ್ತೈದು ವರ್ಷ ಇಲ್ಲೇ ಹತ್ತಿರದಲ್ಲೇ ಮನೆ ಇತ್ತು, ಆವತ್ತಿಂದ ನಾನು ನೋಡ್ತಾ ಇದ್ದೀನಿ. ಇವತ್ತು ಬಹಳ ಭವ್ಯವಾದ ಒಂದು ದೇವಸ್ಥಾನ ಆಗಿದೆ. ದೇವರು ಇನ್ನು ಮುಂದೆ ಏನೇನಾಗುತ್ತೋ ಗೊತ್ತಿಲ್ಲ. ಅದಕ್ಕೆಲ್ಲ ಅಂಬರೀಷ್ ಅವರು ಇನ್ನು ಮುಂದೆ ಈ ಒಂದು ಕಾರ್ಯಕ್ರಮದಲ್ಲೆಲ್ಲ ಮುಂದೆ ವಹಿಸಿ ಮುಂದಾಳತ್ವ ಎಲ್ಲ ವಹಿಸಿ ಬಹಳ ಒಳ್ಳೆಯದನ್ನು ಮಾಡಿ ಜನರಿಗೆ ಅಂತ ಹೇಳಿದ್ದೆ ನಾನು ಪ್ರಾರ್ಥನೆ ಮಾಡ್ತೀನಿ.
ನಾವು ಇಲ್ಲಿ ಇವತ್ತು ದಾರಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಈ ಅಂಬರೀಷ್ ಅವರು ಇವತ್ತು ಬಡಬಗ್ಗರಿಗಳಿಗೆಲ್ಲ ದವಸ ಧಾನ್ಯಗಳು ವಿತರಣೆ ಮಾಡ್ತಾ ಇದ್ರು. ಇದು ಅವರು ಬಹಳ ಎರಡು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಹೋದ್ಸಲಿ ಹೋದ್ಸಲಿ ಕೊರೋನಾ ಬಂದಾಗೂ ಇದೇ ಕೆಲಸ ಮಾಡಿದ್ದಾರೆ. ಸುಮಾರು ಜನಕ್ಕೆ ಬರೀ ದವಸ ಧಾನ್ಯದ ಅಲ್ಲೇ ಅಲ್ಲದೆ ಊಟ ತಿಂಡಿಯ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಅವರು. ಈ ವರ್ಷನೂ ಮಾಡಿದ್ದಾರೆ. ಬಹಳ ಸಂತೋಷ. ನಾವು ನಮ್ಮ ಬಡಾವಣೆಯಲ್ಲಿ ನಮ್ಮ ಒಂದು ಕ್ಷೇತ್ರದಲ್ಲಿ ಇಂಥವ್ರೊಬ್ರು ಇದ್ದಾರೆ ಅನ್ನೋದಕ್ಕೆ ನಮಗೆ ಒಂದು ಹೆಮ್ಮೆ ಆಗತ್ತೆ. ಆಯ್ತಾ? ಅವ್ರಿಗೆ ಹಿಂಗೆ ದೇವರು ಶಕ್ತಿ ಕೊಟ್ಟು ಆಯುಷ್ ಆರೋಗ್ಯ ಕೊಟ್ಟು ಆ, ಹಿಂಗೆ ಬಡ ಬಗ್ಗರಿಗೆ ಇನ್ನೂ ಸಹಾಯ ಮಾಡೋ ಒಂದು ಇದು ಕೊಡ್ಲಿ ಅಂತ ಹೇಳಿ ನಾನು ಆಂಜನೇಯನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ. ಆ, ಈ ಮೂಲಕ ಒಂದು ಮುಖ್ಯವಾದ ಒಂದು ವಿಷಯ ಮಾತಾಡ್ಬೇಕು ಅಂತಿದ್ದೀನಿ. ಆ, ಏನಂದ್ರೆ ಈ ಕೊರೋನಾ ಬಂದಾಗಿಂದ ನಮ್ಮ ಅಂಬರೀಷ್ ಅವರು ಹನುಮ ಜಪದ್ದು ಒಂದು ಆ, ಶು- ಶುರು ಮಾಡಿದ್ದಾರೆ. ಒಂದು ಎರಡು ಕೋಟಿ ಹನುಮ ಜಪ ಮಾಡೋಣ ಎಲ್ಲ ಸೇರಿ ಅಂತ ಹೇಳಿ ಶುರು ಮಾಡಿದ್ದು. ಅದು ದಿನ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರದಿಂದ ದಿನಕ್ಕೆ ಲಕ್ಷ ಎರಡು ಲಕ್ಷಕ್ಕೆ ಬಂದು ಇನ್ನೊಂದು ಎರಡು ದಿವಸದಲ್ಲಿ ಎರಡು ಕೋಟಿ ಹನುಮ ಜಪ. ಇದು ಲೋಕ ಕಲ್ಯಾಣಕ್ಕಾಗಿ ಮತ್ತೆ ಈ ಕೋವಿಡ್ ಬಂದಿರೋದ್ರಿಂದ ಈ ಮಹಾಮಾರಿಗೆ ಏನು ಒಂದು ಅಥವಾ ಸುಧಾರಣೆ ಆಗಲಿ, ಈ ಮಹಾಮಾರಿ ತೊಲಗಲಿ, ಮತ್ತೆ ಜನಗಳು ಆರೋಗ್ಯವಂತರಾಗ್ಲಿ ಅಂತ ಹೇಳಿ ಅವರೊಂದು ಕರೆ ಕೊಟ್ಟಿದ್ದಕ್ಕೆ ಬಹಳಷ್ಟು ಜನ ಬೇರೆ ಬೇರೆ ಜಾಗಗಳಿಂದ ಸ್ಪಂದಿಸಿ ಪ್ರತಿದಿನ ನಾನು ನೋಡ್ದಂಗೆ, ನಾನು ದಿನ ನೋಡ್ತಿದ್ದೆ, ಎರಡು ಸಾವಿರ ಮೂರು ಸಾವಿರದಿಂದ ಲಕ್ಷ ಎರಡು ಲಕ್ಷ ಮೂರು ಲಕ್ಷಕ್ಕೆ ಬಂತು. ಈಗ ಇನ್ನೊಂದು ಒಂದು ದಿವಸ ಎರಡು ದಿವಸದಲ್ಲಿ ಈ ಎರಡು ಕೋಟಿ ಜಪ ಆ, ಪೂರ್ತಿ ಆಗಲಿದೆ. ಸೊ ಈ ಎಲ್ಲ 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 ಜನಗಳಿಗೂ ಅವರ ಕಡೆಯಿಂದ ಮತ್ತೆ ಆ ಹನುಮನ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ ಆ, ನಾನು ಆಶಿಸ್ತೀನಿ. ಮತ್ತೆ ಈ ಈ ಕೆಲಸ ಮಾಡಿರೋ ಅಂಬರೀಷ್ ಅವ್ರಿಗೆ, ಇದನ್ನು ಶುರು ಮಾಡಿರೋ ಅಂಬರೀಷ್ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಆಂಜನೇಯನ ಆಶೀರ್ವಾದ ಇರಲಿ ಅಂತ ನಾನು ಈ ಮೂಲಕ ಹೇಳಕ್ ಬಯಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನಮ್ಮ ಅಂಬರೀಷ್ ಅವರು ಭಾಳ ಬ್ರಾಹ್ಮಣ್ರಿಗೆಲ್ಲರಿಗೂ ದವಸ ಧಾನ್ಯಗಳು ಕೊಟ್ಟು ಅವರು ದೇವರು ಸದಾಕಾಲ ಈ ಥರನೇ ಕೊಡ್ತಾ ಅವ್ರು ದೇವ್ರು ಆರೋ ಒಳ್ಳೆಯ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ನಮಸ್ಕಾರ ಬಂಧುಗಳೇ, ಈ ಕೋವಿಡ್ ಹತ್ತೊಂಬತ್ತನ ಈ ಕಾಯಿಲೆ ಬಂದಿದ ಮೇಲೆ ನಾನು ತಿಳಿದ ಮಟ್ಟಕ್ಕೆ ನಮ್ಮ ದಾರಿ ಆಂಜನೇಯ ಸ್ವಾಮಿ ಆಶೀರ್ವಾದದಿಂದ ನನ್ನ ಆತ್ಮೀಯರು ಸಮಾಜ ಸೇವಕರು ಆದಂಥ ಡಾಕ್ಟರ್ ಅಂಬರೀಜಿ ಅವರು ಈ ಈ ಏರಿಯಾದಲ್ಲಿರೋ ಬಡ ಜನಕ್ಕೆ ಮಾತ್ರ ಅಲ್ಲ, ನನ್ನ ತಿಳಿದ ಮಟ್ಟಕ್ಕೆ ಎಲ್ಲೆಲ್ಲಿ ಬಡ ಜನ ಕಷ್ಟಪಡ್ತಿದ್ದಾರೆ ಅವ್ರಿಗೆಲ್ಲ ಸಾಕಷ್ಟು ಸಹಾಯಗಳನ್ನ ಮಾಡ್ತಿದ್ದಾರೆ. ಇದೇ ರೀತಿ ಆ ದೇವರ ಆಂಜನೇಯ ಆಶೀರ್ವಾದದಿಂದ ಡಾಕ್ಟರ್ ಅಂಬರೀಶ್ ಅವರು ಆರೋಗ್ಯವಾಗಿರಲಿ. ಅವರು ನೂರಾರು ವರ್ಷಕ್ಕೂ ಈ ರೀತಿ ಬಡ ಜನಕ್ಕೆ ಸಹಾಯ ಮಾಡಿ ಇನ್ನೂ ದೇವ್ರ ಸೇವೆ ಮಾಡಲಿ. ನಾನು ಅವರಿಗೆ ಧನ್ಯವಾದ ಹೇಳ್ತೀನಿ. ಜೈ ಆಂಜನೇಯ.
ಬರ್ತೀನಿ, ನೀವು ಬನ್ನಿ. ಸ್ವಾಮಿ
ಸ್ವಾಮಿಗಳ ಬಗ್ಗೆ
ಸ್ವಾಮಿಗಳು ಭಾಳ ನಮಗೆ ಹೆಲ್ಪ್ ಮಾಡವ್ರೆ, ಎಲ್ಲರಿಗೂ ಹೆಲ್ಪ್ ಮಾಡ್ತಾಯಿದ್ದಾರೆ. ಅವರು ದೇವರು ಹೀಗೆ ಮಾಡಲಿ. ಹ್ಞೂ ನಮ್ಮಂಥ ಬಡವ್ರಿಗೆ ಅವರು ಭಾಳ ಇದು ಮಾಡ್ತವ್ರೆ. ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ. ನಮ್ಮಂಥವ್ರಿಗೆ ಇನ್ನೂ ಎಲ್ಲರಿಗೂ ಇನ್ನೂ ಜಾಸ್ತಿ ಜಾಸ್ತಿ ಮಾಡಿಕೊಂಡು ಹೋಗಲಿ ಅಂತ ನಾನು ಅವ್ರನ್ನ ಬೇಡ್ಕೊತಾ ಇದ್ದೀನಿ. ಅವರಿಗೆ ನಿಮ್ಮಂಥವರೆಲ್ಲ ಸಹಕಾರ ಕೊಡಬೇಕು, ಸ್ವಾಮಿಗಳು ಮ್ಯಾಲೆ ಬರ್ಬೇಕಾದ್ರೆ. ಹ್ಞೂ.
ಹೌದು, ತಾವು ಕೈ ಹಿಡಿದು ಸ್ವಾಮಿ, ತಾವು ಹೇಳಲೇಬೇಕು. ಆಂಜನೇಯ ಕೃಪೆ ಇದು. ಕರೋನಾ ಇರೋದ್ರಿಂದ ಭಾಳ
ನಾ ಫೋನ್ ಹಚ್ಚೇ ಹಚ್ಚಿದೆ, ನೀವು ಫೋನ್ ಹತ್ತಿಲ್ಲ.
ಆಯ್ತು. ನಮಸ್ಕಾರ ತಾಯಿ.
ಅದೇ ಹಚ್ಚೇ ಹಚ್ಚಿದೆ ನಾನು, ಊರಿಗೆ ಹೋಗ್ಬಿಟ್ಟಿದ್ದೀರೇನೋ ಮಗಳು ಬಾ. ಅದೇ ಹಾಲು ಕೊಡೋ ಅಂಗಡಿ ಅಲ್ಲಿ ನಮ್ಮ ಸೊಸೈಟಿಗಳಲ್ಲಿ ನಾನು ನೋಡಿರ್ತಾರೆ ಬಿಡಿ, ಯಾವ ಎಲ್ಲೆಲ್ಲಿ ರೇಷನ್ ಕೊಡ್ತಾರೆ ಎಲ್ಲ ನಾನು ನೋಡಿರ್ತಾರೆ. ಬನ್ನಿ ಆಚಾರ್, ಅದು ವೆಯ್ಟ್ ಇದೆ ಸರ್, ಒಂಚೂರು ಇಟ್ಕೊಳಕ್
ತಗೊಳ್ಳಿ ಸ್ವಾಮಿ. ಇಲ್ಲ ಆಗಲ್ಲ, ಮುಟ್ಬಿಡಿ ಅಷ್ಟೇ.
ಮುಟ್ಬಿಡಿ, ನಾವು ಹಂಗೆ ಒಳಗಿಡ್ತೀನಿ.
ಬನ್ನಿ ಬನ್ನಿ
ಅಂಬರೀಶ್ ಅವ್ರು ಒಳಗೆ ಹೋಗಿ ನೀವು ಸರ್, ಸರ್ ನೀವು ಒಳಗೆ ಹೋಗಿ ಸರ್. ಹೋಗಿ ಸರ್ ನೀವು ಒಳಗಡೆ.
ನಿಮ್ಮ ಆಶೀರ್ವಾದ ಇರಲಿ.
ಅವ್ರಿಗೆ ಪ್ರಸಾದ.
ಅಮ್ಮ, ನಿಮಗೂ ನಮಸ್ಕಾರ. ಇನ್ನ ಪೂಜೆ ಮಾಡ್ತಾ ಇದ್ದಾರೆ ಇನ್ನ.
ದೇವ್ರು ಒಳ್ಳೇದು ಮಾಡಲಿ, ಆಯುಷ್ಯ ಆರೋಗ್ಯ ಅಷ್ಟೈಶ್ವರ್ಯ ಕೊಟ್ಟು ಪರಮಾತ್ಮ ಚೆನ್ನಾಗಿಟ್ಟಿರಲಿ.
ಬಾಣ ಕೊಡು ಕೊಡು. ತಗೋಣ, ಒಳ್ಳೇದಾಗಿ. ಬನ್ರಿ. ಸಂಜೆಲ್ ಅವರೇ, ನೀವೇ ತಗೊಂಡ್ಬಿಟ್ಟಿರ್ರಿ. ಸರಿ ಸರ್. ಯಾವ್ದ ನಾನು ಭಗವತಿ ಟೆಂಪಲ್ ಅಂತ ತಿಳ್ಕೊಂಡೆ ನಾನು.
ಪಕ್ಕದಲ್ಲೇ ಇದೆ ಅದು ಗಂಗಮ್ಮ.
ಗಂಗಮ್ಮ ಟೆಂಪಲ್ ಅಲ್ಲಿ. ಹಾ ಬಾ ಬಾ ತಗೋ.
ತುಂಬ thanks sir. ತುಂಬ ತುಂಬ ಈ ಕಷ್ಟ, ತುಂಬ ಕಷ್ಟ. ಈ ಟೈಮಲ್ಲಿ ತುಂಬ ಹೆಲ್ಪಿಂಗ್ ಆಗ್ತದೆ ಸರ್. ಲಾಸ್ಟ್ ಟೈಮ್ ಹೆಂಗಾಯಿತು, ಈ ಟೈಮ್ ಮಾಡ್ತಾ ಇದ್ದೆ ಸರ್.
ಒಂದು ನಾಲ್ಕು.
ಲಾಸ್ಟ್ ಟೈಮ್ ಹಂಗೆ ಮಾಡಿದ್ರು ನಮ್ಗೆ. ಲಾಸ್ಟ್ ಟೈಮಲ್ಲಿ ಒಂದು ಮೂವತ್ತು ದಿವಸ ಕಂಟಿನ್ಯೂ ಊಟ ಕೊಡ್ತಾ ಇದ್ದೆ ಸರ್. ನಮ್ಮ ತುಂಬ ಹೆಲ್ಪ್ ಮಾಡ್ತಾಯಿದ್ರು. ಈ ಸಲ ತುಂಬ ಹೆಲ್ಪ್ ಮಾಡ್ತಾ ಇದೆ. ದೇವರು ಒಳ್ಳೇದು ಮಾಡಲಿ ಸರ್ ಅವ್ರಿಗೆ.
ನನ್ನ ಹೆಸರು ಗೋವಿಂದರಾಜು ಅಂತ. ಇಲ್ಲೇ ನಾನು ಒಂದು ಅಸೋಸಿಯೇಷನ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಈ ದೇವಸ್ಥಾನಕ್ಕೆ ನಾನು ಮೂವತ್ತು ನಲ್ವತ್ತು ವರ್ಷದಿಂದ ಭಕ್ತಾದಿ ಆಗಿದ್ದೀನಿ ನಾನು. ಅವ್ರ ತಂದೆಯವರಾಗಿರ್ಬೋದು, ಡಾಕ್ಟರ್ ಅಂಬರೀಷ್ ಅವರಾಗಿರ್ಬೋದು, ಅನೇಕ ಸಮಾಜ ಸೇವೆ ಕಾರ್ಯಗಳಲ್ಲಿ ಯಾವಾಗಲೂ ಎಂಥ ಜನ ಸಂಕಷ್ಟದಲ್ಲಿದ್ದರೂ ಸಹ ಅವ್ರು ಭಾಗಿಯಾಗಿ ಅವ್ರ ಕಷ್ಟ ಸುಖಗಳಿಗೆ ಆಗ್ತಾರೆ. ನಾನು ನನ್ನ ಮಗ ಫಾರಿನಲ್ಲಿ ಎಜುಕೇಷನ್ ಮಾಡ್ತಾನೆ, ಸಹಾಯ ಮಾಡಬೇಕು ಅಂತ ಹೇಳಿದೆ. ಅವ್ರ ಪ್ಯಾಕೇಜ್ ನಾನು ಸಹಾಯ ಮಾಡಿದ್ರು. ನನ್ನ ಮಗ ಫಾರಿನ್ಗೆ ಹೋಗೋದಕ್ಕೂ ಸಹಾಯ ಮಾಡಿದರು. ನಾವು ಎಷ್ಟೋ ಜನ ಯಾರನ್ನೇ ಕಳಿಸ್ಲಿ, ಆರೋಗ್ಯಕ್ಕೆ ಸಂಬಂಧಪಟ್ಟಂಗಾಗಲಿ ನೋಡಿ, ಕೊರೋನಲ್ಲಿ ಒಬ್ಬರು ಕೌನ್ಸಿಲರು, ಒಬ್ಬರು ಒಬ್ಬರು ಎಮ್ ಎಲ್ ಎ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಇದು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಊಟ ಕೊಡೋದಾಗಿರ್ಬೋದು, ರೇಷನ್ ಕೊಡೋದಾಗಿರ್ಬೋದು, ಆಮೇಲೆ ಯಾರನ್ನ ಸ್ಪೋರ್ಟ್ಸ್ ಪ್ಲೇಯರ್ಗಳಿದ್ರೆ ಅವರಿಗೆ ಸಹಾಯ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಂಗವಿಕಲ ಮಕ್ಕಳಿಗೆ ಸೇವೆ ಮಾಡ್ತಕ್ಕಂಥದ್ದಾಗಿರ್ಬೋದು. ನಿರಂತರವಾಗಿ ಅವರಿಗೆ ದೇವರು ಮಾಡಿದ ಶಕ್ತಿ ಕೊಟ್ಟಿದ್ದಾನೆ. ಈ ಸುಬೇದಾರ್ ಪಾಳ್ಯದಲ್ಲಿ, ಯಶವಂತಪುರದಲ್ಲಿ, ಈ ಮತ್ತಿಕೆರೆಯವ್ರಿಗೆ ಹೋಗಿ ನೀವು ಡಾಕ್ಟರ್ ಅಂಬರೀಷ್ ಅವರಂದರೆ ಚಿರಪರಿಚಿತ. ಯಾರಿಗೂ ಅವ್ರ ಪರಿಚಯ ಇಲ್ಲ ಅನ್ನೋ ಮಾತೇ ಇಲ್ಲ. ಅವ್ರ ತಂದೆಯವರು ಅದೇ ಥರ ಕೆಲಸ ಮಾಡ್ತಾಯಿದ್ರು, ಆ ತಾತವರು ಅದೇ ಥರ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಮಾಡ್ತಾ ಇರೋ ಕಾರ್ಯಕ್ಕೆ ಸುಬೇದಾರ್ ಪಾಳ್ಯ ಆಗಿರ್ಬೋದು, ಎಲ್ಲ ಜನಗಳ ಪರವಾಗಿ ನಾನು ಅಭ ಅಭಿನಂದನೆ ಸಲ್ಲಿಸ್ತೀನಿ. ನೋಡಿ, ರೇಷನ್ ಕಿಟ್ ಇವಾಗ ಯಶವಂತಪುರದಲ್ಲಿ ಯಾರೂ ಸಹ ಕೊಡ್ತಾ ಇಲ್ಲ, ಅಂಥದ್ರಲ್ಲಿ ಇವಾಗ ನಿರಂತರವಾಗಿ ಕೊಡ್ತಾ ಇದ್ದಾರೆ. ಇಷ್ಟು ದುಬಾರಿ ಬೆಲೆ ರೈ ಬೆಲೆ ಇದು ರೇಷನ್ ಬೆಲೆ ಇದ್ರೂ ಸಹ ಬಡವ್ರಿಗೆ ಅನುಕೂಲ ಆಗಬೇಕು, ಅವ್ರು ಯಾರೂ ಹಸಿದು ಮಲಗಬಾರದು ಅನ್ನೋ ಉದ್ದೇಶದಿಂದ ಸ್ವಾಮಿ ಸನ್ನಿಧಿಯಿಂದ ಅವರೊಂದು ಸಂಸ್ಥೆ ಮಾಡ್ಕೊಂಡಿದ್ದಾರೆ. ಅದ್ರ ಪರವಾಗಿ ಅವರು ನಿರಂತರ ಸೇವೆ ಮಾಡ್ತಾಯಿದ್ದಾರೆ. ಅವ್ರನ್ನ ಯಾವಾಗಲೂ ಆಭಾರಿಗಳಾಗಿರ್ತೀವಿ. ಧನ್ಯವಾದಗಳು. ಅದೇ ಗೋಂದಳ ಅನಂತಮೂರ್ತಿಯವರು ಅಂತ ಈ ದೇವಸ್ಥಾನದ ಸಂಸ್ಥಾಪಕರು. ಅವರು ಒಂದು ಸರಿ ನಾನು ಒಂದು ಇನ್ಸಿಡೆಂಟ್ ನಡೀತು ನೈಂಟಿ ಫೈವಲ್ಲಿ. ನಾನು ಹೀಗೆ ಹೋಗ್ತಾ ಇರ್ಬೇಕಾದ್ರೆ ಬೆಳಗ್ಗೆ ಒಂದು ಇಂಟರ್ವ್ಯೂ ಹೋಗ್ತಿದ್ದೆ ಸರ್ಕಾರಿ ಹುದ್ದೆಗೆ. ಆ ಇಂಟರ್ವ್ಯೂ ಹೋಗಿ ಹೋಗಿ ಬೇಜಾರಾಗೋಗ್ಬಿಟ್ಟಿತ್ತು. ಅವಾಗ ಕೇಳಿದೆ, ಏನೋ ಏನೋ ಬೆಳಗಿನ ಹೊಟ್ಬಿಟ್ಟಿದೆಯಲ್ಲಪ್ಪ ಅಂದರು. ಸ್ವಾಮಿ ಹಿಂಗೆ ಹೋಗ್ತಿದ್ದೀನಿ ಇಂಟರ್ವ್ಯೂಗೆ ಕೆ ಎಸ್ ಆರ್ ಟಿ ಸಿಗೆ ಅಂತ. ಸಿಕ್ಕೇ ಸಿಗುತ್ತೆ ಅಂದರು. ಇಲ್ಲ ನಾಲ್ಕೈದು ಸರಿ ಹೋಗ್ಬಿಟ್ಟಿದ್ದೀನಿ, ಇಂಟರ್ವ್ಯೂ ಆಗ್ತಾ ಸಕ್ಸಸ್ ಆಗ್ತಲ್ಲ ಅಂದೆ. ಈ ಸರಿ ಇಂಟರ್ವ್ಯೂ ಪಾಸ್ ಆಗಿದ್ದೀನಿ, ಕೆಲಸ ಸಿಕ್ಕಿಲ್ಲ, ನೀ ದೇವಸ್ಥಾನ ಪೂಜೆ ಮಾಡೋಕೆ ನಾನು ಬರಲ್ಲ ಅಂತ ಹೇಳಿದ್ರು. ಒಂದು ವಾರಕ್ಕೆ ಅಪಾಯಿಂಟ್ಮೆಂಟ್ ಆರ್ಡರ್ ಬಂದಿತ್ತು. ಆಮೇಲೆ ಇನ್ನೊಂದು ಯಾವುದೋ ಒಂದು ಸಾಲಾವಳಿ ಬಗ್ಗೆ ಹೇಳಿದರು. ಈ ಮದುವೆ ಮಾಡಬಾರ್ದು, ಅವ್ರಿಗೆ ಆ ಅಮ್ಮನಿಗೆ ಆರೋಗ್ಯ ಸ ಆರೋಗ್ಯ ಕೆಡ ಆಗ್ತದೆ, ತೀರ್ಕೊಂತಾರೆ ಅಮ್ಮ ಅಂತ ಹೇಳಿದರು. ಆ ಅಮ್ಮ ಡೆಲಿವರಿ ಆಗಿ ಒಂದು ಮಗು ಡೆಲ್ ಡೆಲಿವರಿ ಅಂತಂಗೆ ತೀರ್ಕೊಂಡ್ರು ನಮ್ಮ ಅತ್ತಿಗೆಯವರು, ನಮ್ಮ ದೊಡ್ಡಮ್ಮ. ಆ ರೀತಿ ಅವರು ಏನು ಹೇಳೋದಿಲ್ಲ, ಹೇಳಿದ್ರೆ ಮಾತ್ರ ಸತ್ಯ ಆಗೇ ಆಗ್ತದೆ. ಅವ್ರು ಹೇಳಿದ್ರೆ ಮಾತ್ರ, ಅವ್ರು ಹೇಳಿದ ಬೇರೆ ಜಯವಾಗ್ತದೆ. ಅದಕ್ಕೆ ನಾನೇ ಉದಾಹರಣೆ, ಜಲಂತ ಉದಾಹರಣೆ, ಇನ್ನು ಬದುಕಿದ್ದೀನಿ. ಏನು ಹೇಳೋದಿಲ್ಲ, ಹೇಳಿದ್ರೆ ಮಾತ್ರ ಸತ್ಯ ಆಗೇ ಆಗ್ತದೆ. ಅವ್ರು ಹೇಳಿದ್ರೆ ಮಾತ್ರ, ಅವ್ರು ಹೇಳಿದ ಬೇರೆ ಜಯವಾಗ್ತದೆ. ಅದಕ್ಕೆ ನಾನೇ ಉದಾಹರಣೆ, ಜಲಂತ ಉದಾಹರಣೆ, ಇನ್ನು ಬದುಕಿದ್ದೀನಿ. ಸರ್ಕಾರಿ ಉದ್ಯೋಗ ಸಿಗುತ್ತೆ ಅಂತ ಹೇಳಿದ್ರು, ಸಿಕ್ಕಿಲ್ಲ ಅಂದ್ರೆ ದೇವಸ್ಥಾನಕ್ಕೆ ನಾನು ಬರಲ್ಲ, ಬಾಗಿಲಾಗ್ತೀನಿ, ಪೂಜೆನೆ ಮಾಡೋಣ ಅಂತ ಹೇಳಿದ್ರು. ಏನು ಹೇಳೋದಿಲ್ಲ, ಹೇಳಿದ್ರೆ ಮಾತ್ರ ಸತ್ಯ ಆಗೇ ಆಗ್ತದೆ. ಅವ್ರು ಹೇಳಿದ್ರೆ ಮಾತ್ರ, ಅವ್ರು ಹೇಳಿದ ಬೇರೆ ಜಯವಾಗ್ತದೆ. ಅದಕ್ಕೆ ನಾನೇ ಉದಾಹರಣೆ, ಜಲಂತ ಉದಾಹರಣೆ, ಇನ್ನು ಬದುಕಿದ್ದೀನಿ.
ನಮ್ಮದು ಒಂದು ಅಂತರ್ಜಾತಿ ವಿವಾಹ ಸಂದರ್ಭದಲ್ಲಿ ಅವರೇ ಎಲ್ಲ ಸಹಾಯ ಮಾಡಿದರು ನಮಗೆ. ಒಂದು ಹೆಸರು ಹೇಳಿದರು, ನಿಮ್ಮ ನಿಮ್ಮ ಶ್ರೀಮತಿಯವರಿಗೆ ಕಳವಳಿ ಬರೋದಿಲ್ಲ, ಸುಧಾ ಅಂತ ಹೆಸರಿಡಿ ಸಂಸಾರ ಮಾಡ್ತೀರಾ, ಸುಖವಾಸ ಜೀವನ ಮಾಡ್ತೀರಾ ಅಂತ ಹೇಳಿದ್ರು. ಇಪ್ಪತ್ತಾರು ವರ್ಷ ಆಯ್ತು ಮದುವೆ, ಇಪ್ಪತ್ತಾರು ವರ್ಷ ಆಯ್ತು ಮದುವೆ ಆಗಿ ಅವ್ರ ಆಶೀರ್ವಾದದಿಂದ ಹಾಗೆ ಇದ್ವಿ. ಇಪ್ಪತ್ತಾರು ವರ್ಷ ಆಯ್ತು ಮದುವೆ ಆಗಿ ಅವ್ರ ಆಶೀರ್ವಾದದಿಂದ ಹಾಗೆ ಇದ್ವಿ. ಇಪ್ಪತ್ತಾರು ವರ್ಷ ಆಯ್ತು ಮದುವೆ ಆಗಿ ಅವ್ರ ಆಶೀರ್ವಾದದಿಂದ ಹಾಗೆ ಇದ್ವಿ. ನಾವು ಇಲ್ಲಿ ಪಕ್ಕಾ ಪರ್ಮನೆಂಟ್ ಭಕ್ತರು, ಬರೋದು ಹೋಗೋದು. ನಾನು ಇಲ್ಲಿ ಎಷ್ಟು ಸರಿ ಬರ್ತೀನಿ ಗೊತ್ತೇ ಇಲ್ಲ, ದಿವಸಕ್ಕೆ ಒಂದು ಇಪ್ಪತ್ತು ಸರಿ ಬರ್ಬೋದು. ದಿವಸದ ಕೈ ಮುಗಿತೀನಿ, ಹಿಂಗೆ ಮರ ಕೈ ಮುಗ್ಕೊಂಡು ಹೋಗ್ತೀನಿ. ಇಲ್ಲಿ ಬಂದಿಲ್ಲ ಅಂದ್ರೆ ನಮಗೆ ನೆಮ್ಮದಿ ಅನ್ನೋದಿರಲ್ಲ. ಅಂಥ ಇದು ಒಂದು ಸ್ಥಳ, ಸತ್ಯ ಅಷ್ಟಿದೆ ಇಲ್ಲಿ. ಭಗವಂತ ನಂಬಿದ್ರೆ ಏನೂ ತೊಂದರೆ ಇಲ್ಲ, ಭಗವಂತ ನಂಬಿದ್ರೆ ಆರೋಗ್ಯ ಇರ್ತದೆ. ಆವಾಗ ಸ್ವಲ್ಪ ಡೆವಲಪ್ ಆಗಿರಲಿಲ್ಲ, ಚಿಕ್ಕದು ಗುಡಿ ಇತ್ತು.
ಹಾಂ
ಆಮೇಲೆ ತಂದೆಯವ್ರು ಬಂದಮೇಲೆ ಡೆವಲಪ್ ಮಾಡಿದ್ರು.
ಹಾಂ
ಅದು ಮೂರನೇ ತಲೆಮಾರು ಡಾಕ್ಟರ್ ಅಂಬರೀಶ್ ಅವರು. ಅವ್ರು ಬಂದಮೇಲೆ ಏನು ಇದಕ್ಕೆ ಡಿ ಸಿ ಎಮ್ ಅವರು ಬರೋಂಗಾಗಿದೆ ಇಲ್ಲಿಗೆ.
ಹ್ಞೂ ಹ್ಞೂ
ಸದಾನಂದ ಗೌಡರು ಬಂದು ಹೋಗ್ತಾರೆ. ನಮ್ಮ ಕಾರ್ಪೊರೇಟರ್ ಜೈಪಾಲ್ ಅವರು ಇದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಈ ರೋಡ್ಗೆ ಅಡ್ಡ ಬಂದ್ಬಿಟ್ಟಿದೆ, ಮುಂದಕ್ಕೆ ಬಂದ್ಬಿಟ್ಟಿದೆ ಅಂತ ಇಂಜಿನಿಯರ್ ಒಂದು ಲೆಟ್ರ್ ಕೊಟ್ಟರು. ಅವ್ರು ಮೂರು ದಿವಸ ಟ್ರಾನ್ಸ್ಫರ್ ಆಗೋಯ್ತು ಅವ್ರಿಗೆ. ಯಾರು ಟ್ರಾನ್ಸ್ಫರ್ ಮಾಡಲಿಲ್ಲ ಅವರಿಗೆ. ಪರಶುರಾಮ್ ಅಂತ ತೊಂದರೆ ಕೊಟ್ಟರು ದೇವಸ್ಥಾನಕ್ಕೆ. ಮೂರೇ ದಿನ ಟ್ರಾನ್ಸ್ಫರ್ ಆಗೋಯ್ತು ಅವರಿಗೆ. ನಾನು ಹೇಳಿದ್ರೆ ಮೊನ್ನೆ ಆಂಜನಪ್ಪ ಅಂತ ಬಂದಿದ್ರು, ಆ ವಿಷಯಕ್ಕೆ ಹೋಗ್ಬೇಡಿ, ದೇವ್ರ ದೇವಸ್ಥಾನ ವಿಷಯಕ್ಕೆ ಹೋಗ್ಬೇಡಿ, ಅದರಿಂದ ಏನು ಲಾಭ ಇಲ್ಲ, ನಾವು ಹೋದ್ರೆ ಹತ್ತು ರೂಪಾಯಿ ತಡ್ಡೆಗೆ ಹಾಕೋದಿಲ್ಲ, ನಮಗೆ ಪ್ರಸಾದ ಎಲ್ಲ ಸಿಗ್ತದಲ್ಲಿ, ದೇವಸ್ಥಾನ ಲಾಭದಲ್ಲಿ ನಡೀತಲ್ಲ, ನೀವು ಆ ವಿಷಯಕ್ಕೆ ಹೋಗ್ಬೇಡಿ ಅಂತ ಹೇಳಿದೆ. ಕಂದಾಯ ಅಧಿಕಾರಿ, ಆಯ್ತು ಸರ್ ಆಯ್ತು ಸರ್, ನಾನು ಹೋಗಲ್ಲ ವಿಷಯ ದೇವಸ್ಥಾನ ವಿಷಯಕ್ಕೆ ಅಂದರು. ಪರಶುರಾಮ ನೋಟಿಸ್ ಕೊಟ್ಟು ಒಂದು ವಾರಕ್ಕೆ ಟ್ರಾನ್ಸ್ಫರ್ ಅವ್ರಿಗೆ. ಅದು ಏನು ಟ್ರಾನ್ಸ್ಫರ್ ಮಾತೃ ಇಲಾಖೆಗೆ ಹೊರಟೋದ್ರು ಅವರು, ಬೇರೆ ಇಲಾಖೆಯಿಂದ ಬಂದಿದ್ದು ಪಾಪ.
ಹ್ಞೂ ಹ್ಞೂ
ಆಮೇಲೆ ಹೊಂದ್ಕೊಂಡ್ರು ನಾನು ತಪ್ಪು ಮಾಡಿದೆ ಅಂತ. ಅಷ್ಟು ಪವರ್ ಇದೆ ದೇವಸ್ಥಾನದಲ್ಲಿ. ಇದೇನು ಸಾಮಾನ್ಯ ಅಲ್ಲ. ದಾರಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂದರೆ ನಿರಂತರವಾಗಿದೆ ಇಲ್ಲಿ ಸತ್ಯ. ಪರಮಾತ್ಮನಲ್ಲಿ ಸತ್ಯ ಅಷ್ಟು ಇಷ್ಟಿಲ್ಲ. ಅವ್ರ ತಂದೆ ಮೂ ಅವ್ರ ತಂದೆ ತಾತನ ಕಾಲದಿಂದನೂ ಅಷ್ಟೇ. ನಾವು ನೋಡ್ತಕ್ಕಂಥ ಸತ್ಯ ಹೇಳ್ತಾ ಇದ್ದೀವಿ. ನಾವು ಹೇಳಿದ್ದು ಇಷ್ಟು ಮಾತ್ರ ಸತ್ಯ. ನಾನೇ ಅದಕ್ಕೆ ಉದಾಹರಣೆ ಇದ್ದೀನಿ ನೋಡಿ. ನಾನು ಇಂಟರ್ವ್ಯೂ ಹೇಳಿದ್ರಲ್ಲ ಅವರು, ಆಗಿಲ್ಲ ಅಂದರೆ ದೇವಸ್ಥಾನಕ್ಕೆ ಬರಲ್ಲ ಅಂದರು.
ಹ್ಞೂ
ನನಗೆ ಹೆಂಗಪ್ಪ ಅವ್ರ ಮುಖ ತೋರ್ಸೋದು ಅಂತ. ಆಮೇಲೆ ಅಪಾಯಿಂಟ್ಮೆಂಟ್ ಬಂದ್ಬಿಟ್ಟು ಟೆಲಿಗ್ರಾಮ್ ಬಂದ್ಬಿಡ್ತು, ಇಮಿಡಿಯೇಟ್ಲಿ ಜಾಯ್ನ್ ಆಗಿರೋ ಅಪಾಯಿಂಟ್ಮೆಂಟಿಗೆ ಅಂತ. ಆ ಥರ ಸತ್ಯ. ಆ ದೇವಸ್ಥಾನ ನಿರಂತರ ನಡೀತಾ ಇರಬೇಕು. ಡಾಕ್ಟರ್ ಅಂಬರೀಶ್ ಅವ್ರ ಸೇವೆ ನಿರಂತರವಾಗಿರ್ಬೇಕು. ಅವರಿಗೆ ರಾಜಕೀಯದಲ್ಲೂ ಬರಬೇಕು ಅಂತೆಲ್ಲ ನಾವೆಲ್ಲ ಒತ್ತಾಯ ಮಾಡಿದ್ವಿ, ಅವ್ರಿಗೆ ರಾಜಕೀಯಕ್ಕೆ ಬರಬೇಕೇನೋ ಸಾಧನೆ ಮಾಡಬೇಕು ಅಂತ. ಅವ್ರು ಅದು ಭಗವಂತನ ಆಶೀರ್ವಾದ. ಅದೇನು ಜನ ಅವ್ರಿಗೆ ತಗೋಬೇಕಷ್ಟೇ. ಅಂಥವ್ರು ಬಂದರೆ ಜನ ಎಲ್ಲ ನೆಮ್ಮದಿಯಿಂದ ಇರ್ತಾರೆ, ಸಹಾಯ ಆಗ್ತದೆ. ಅವರಿಗೆ ರಾಜಕೀಯದಲ್ಲೂ ಬರಬೇಕು ಅಂತೆಲ್ಲ ನಾವೆಲ್ಲ ಒತ್ತಾಯ ಮಾಡಿದ್ವಿ, ಅವ್ರಿಗೆ ರಾಜಕೀಯಕ್ಕೆ ಬರಬೇಕೇನೋ ಸಾಧನೆ ಮಾಡಬೇಕು ಅಂತ. ಅವ್ರು ಅದು ಭಗವಂತನ ಆಶೀರ್ವಾದ. ಅದೇನು ಜನ ಅವ್ರಿಗೆ ತಗೋಬೇಕಷ್ಟೇ. ಅಂಥವ್ರು ಬಂದರೆ ಜನ ಎಲ್ಲ ನೆಮ್ಮದಿಯಿಂದ ಇರ್ತಾರೆ, ಸಹಾಯ ಆಗ್ತದೆ. ಅವರಿಗೆ ರಾಜಕೀಯದಲ್ಲೂ ಬರಬೇಕು ಅಂತೆಲ್ಲ ನಾವೆಲ್ಲ ಒತ್ತಾಯ ಮಾಡಿದ್ವಿ. ಅವರಿಗೆ ರಾಜಕೀಯದಲ್ಲೂ ಬರಬೇಕು ಅಂತೆಲ್ಲ ನಾವೆಲ್ಲ ಒತ್ತಾಯ ಮಾಡಿದ್ವಿ. ಅವರಿಗೆ ರಾಜಕೀಯದಲ್ಲೂ ಬರಬೇಕು ಅಂತೆಲ್ಲ ನಾವೆಲ್ಲ ಒತ್ತಾಯ ಮಾಡಿದ್ವಿ, ಅವ್ರಿಗೆ ರಾಜಕೀಯಕ್ಕೆ ಬರಬೇಕೇನೋ ಸಾಧನೆ ಮಾಡಬೇಕು ಅಂತ. ಅವ್ರು ಅದು ಭಗವಂತನ ಆಶೀರ್ವಾದ. ಅದೇನು ಜನ ಅವ್ರಿಗೆ ತಗೋಬೇಕಷ್ಟೇ. ಅಂಥವ್ರು ಬಂದರೆ ಜನ ಎಲ್ಲ ನೆಮ್ಮದಿಯಿಂದ ಇರ್ತಾರೆ, ಸಹಾಯ ಆಗ್ತದೆ. ದೊಡ್ಡ ದೊಡ್ಡ ಎಲ್ಲ ಜನಗಳು ಸಹ ಸಹ ಇದೆ. ನಮ್ಮ ಇವರು ರಿಟೈರ್ಡ್ ಆಗಿದ್ದಾರಲ್ಲ ಅವರು, ಸಂಗ್ರಾಮ್ ಸಿಂಗ್ ಅವರು ಅಂತ ನಮ್ಮ ಮಹನೀಯರೆಲ್ಲ ಅವರಿಗೆ ಎಲ್ಲ ಎಂಥೆಂಥ ಜನ ಇದ್ದಾರೆ ಅವ್ರಿಗೆ, ಅವ್ರ ಹಿಂದೆ ಭಕ್ತರ ಭಕ್ತಾದಿಗಳಾಗಿ. ನಾವು ಅಷ್ಟೇ, ನಮಗೇನೋ ವಯಸ್ಸಲ್ಲಿ ಚಿಕ್ಕವರು, ನಾವು ಅವ್ರಿಗೆ ಇವತ್ತು ಕಾಲು ಮುಟ್ಟಿಲ್ಲ ಅಂತ ಯಾವತ್ತೂ ನಾನು ಕಾಲು ಮುಟ್ತಿರೋ ಹೋಗಲ್ಲ ಕೇಳಿ. ನಾನು ಯಾವತ್ತು ಬಂದರೂ ಅವ್ರು ಕಾಲು ಮುಟ್ತಿರೋ ಹೋಗಲ್ಲ.
ಅಯೋಧ್ಯೆ ಅಯೋಧ್ಯೆಯಲ್ಲಿ ಅವರ ಸ್ನೇಹಿತರು ಡಿ ಸಿ ಕೂಡ ಇದ್ದಾರೆ ಅವರ.
ಅವರು ಅಲ್ಲಲ್ಲ ದೊಡ್ಡ ದೊಡ್ಡ ಮನುಷ್ಯ ಇದ್ದಾರೆ ಬಿಡಿ ಅವ್ರಿಗೆಲ್ಲ. ನಮ್ಮ ಇದು ಅಯೋಧ್ಯೆಯಲ್ಲಿ ಹಾಂ ಅವ್ರಿಗೆಲ್ಲ ಇದ್ದಾರೆ. ಆಮೇಲೆ ಯಾವುದೋ ಯೂನಿವರ್ಸಿಟಿಯಿಂದ ಬರೋ ಡಾಕ್ಟ್ರೇಟ್ ಬರೋ ಬಂತು ಅವ್ರಿಗೆ, ಸಂಸ್ಕೃತ ಸಾಂಸ್ಕ್ರಿಟ್ಗೆ ಅವ್ರು ಅವ್ರು ಅವರಿಂದ ನಾವು ಇರ್ತೀವಿ.
ಹ್ಞೂ ಹ್ಞೂ.
ರಾಜಕಾರಣದಲ್ಲಿ ಅವ್ರು ಬರಬೇಕು ಅಂತ ನಮ್ಮದೇ ಒತ್ತಾಸೆ ಇದೆ. ನಾವೆಲ್ಲ ಮಾತಾಡ್ಕೊತಿರ್ತೀವಿ, ಬರಬೇಕು, ಅವ್ರು ನಿಂತ್ಕೋಬೇಕು, ಅಲ್ಲೆಲ್ಲ ಒಂದು ಕಡೆ ಕ ಅದಾಗಬೇಕು ಅಂದ್ಬಿಟ್ಟು ರಾಜಕಾರಣ ಅದು ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು.
ಅಲ್ಲ, ರಾಜಕೀಯಕ್ಕೆ ಬರಲಿ ಬಿಡಲಿ, ಜನಸೇವೆ ಸದಾ ನಡೀತಾನೆ ಇರುತ್ತೆ.
ಜನಸೇವೆ ಅದು ರಾಜಕೀಯ ಅದು ಸೆಕೆಂಡ್ ಅವ್ರಿಗೆ. ಅವ್ರೇನು ಅದನ್ನು ಹೆಚ್ಕೊಂಡು ಗೊತ್ತಿಲ್ಲ, ಅದ್ರ ಅವಶ್ಯಕತೆ ಇಲ್ಲ ಅವ್ರಿಗೆ.
ಹೌದು.
ಇದರಲ್ಲಿ ನಿರಂತರವಾಗಿ ನಡೀತಂಥ ಸೇವೆ ಅವರಿಗೆ. ಅವ್ರ ಅಂಬರೀಷ್ ಅನ್ನೋರ ಹೆಸರು ಎಲ್ಲೆಲ್ಲಿದೆ ಇವಾಗ. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ವಾ ಅಂತಾರೆ. ಅವ್ರ ತಂದೆ ತಾತವ್ರ ಹೆಸರು ಅಷ್ಟು ಇತ್ತು, ಅಷ್ಟು ಪರಿಚಯ ಇರಲಿಲ್ಲ. ತಂದೆಯವ್ರ ಹೆಸರು ಇತ್ತು, ಅವರು ಅವ್ರ ಹೆಸರು ಮೀರಿದೆ. ಅವರು ಮೂರನೇ ತಲೆಮಾರು. ಅವ್ರು ಹಿಂಗೆ ನಡ್ಸ್ಕೊಳ್ಳಲಿ, ಆ ಭಗವಂತ ಅವ್ರಿಗೆ ಆರೋಗ್ಯ ಸಂಪತ್ತು ಕೊಡಲಿ, ಈ ಓಡಾಡಕ್ಕಂಥ ಶಕ್ತಿ ತುಂಬಲಿ ಅವರಿಗೆ. ನಮ್ಮಂಥ ನೂರಾರು ಜನ ಬಡವರಿಗೆ ಸಹಾಯ ಮಾಡ್ತಕ್ಕಂಥ ಚೈತನ್ಯ ಅವ್ರಿಗೆ ಬರಲಿ, ಸದಾ ಅವ್ರ ಹಿಂದೆ ಇರ್ತೀವಿ ಅಂತೇಳಿ ಮತ್ತೆ.